ದೇವರಿಗೆ ಸ್ತೋತ್ರವಾಗಲಿ. ಕೊಲೊಸ್ಸೆಯರ್ ಮೂರು ಎರಡರಲ್ಲಿ ಮೇಲಿರುವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧಗಳ ಮೇಲೆ ಇಡಬೇಡಿರಿ, ಏಕೆಂದರೆ ನೀವು ಸತ್ತಿರಲ್ಲ. ಇದು ಭಾಳ ಮುಖ್ಯವಾದ ಒಂದು ಅಂಶ, ಸತ್ಯವಾಗಿದೆ, ದೇವರ ಮಾತಾಗಿದೆ, ದೇವರ ವಾಕ್ಯವೇ ಸತ್ಯ, ಆ ಸತ್ಯವೇ ದೇವರು. ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ. ಸತ್ಯ ಅಂದರೆ ಏನು ಅಂತ ಯಾರಾದರೂ ಕೇಳಿದ್ರೆ ದೇವರೇ ಸತ್ಯ, ಅದು ಬೇರೆ ಯಾರಿಗೂ ಹೋಲಿಸೋದಕ್ಕೆ ಬರೋದಿಲ್ಲ. ಅವರು ನೀತಿವಂತರು, ಸತ್ಯವಂತರು, ಪರ್ಫೆಕ್ಟ್ ಆಗಿರುವವರು. ಆ ಸತ್ಯವಂತರಾದ ದೇವರು ಹೇಳೋದೇನೆಂದರೆ, ನಾವು ಲೋಕದಲ್ಲಿ ಎಲ್ಲರಾಗಿ ಜೀವಿಸ್ತಾ ಇರ್ತೀವಿ. ಆಬ್ರಹಾಮನ ಹೆಂಗೆ ಒಂದು ಲೋಕದಿಂದ ಹಂಗೆ ಸಪ್ರೇಟಾಗಿ ಕರೆದ್ರು, ಐಗುಪ್ತ ದೇಶದಿಂದ ಪಾಪದ ಲೋಕದಲ್ಲಿ ಜೀವಿಸ್ತಾ ಇದ್ರು, ಅವ್ರನ್ನ ಹಂಗೆ ಹೊರಗಡೆ ಕರೆಸಿ ಪಾಪದಿಂದ ತೊಳೆದು ದೀಕ್ಷಾಸ್ನಾನ ಕೊಟ್ಟು ಸಮುದ್ರ ಪ್ರಯಾಣವಾಗಿ ಕಾನಾನಿಗೆ ಸೇರಿಸ್ತಾರೆ. ಅದೇ ಪರಲೋಕ ರಾಜ್ಯದ ಒಂದು ಮಾದರಿಯಾಗಿದೆ ಅದು. ಆ ರೀತಿಯಾಗಿ ನಾವು ಲೋಕದಲ್ಲಿದ್ದಾಗ ನಮ್ಮನ್ನು ಬೇರ್ಪಡಿಸ್ತಾರೆ, ಅದರಿಂದ ನಮ್ಮನ್ನು ಔಟ್ಸೈಡಿಗೆ ಕರೀತಾರೆ. ಪಾಪವನ್ನು ತೊಳೆದಿ ತೊಳೆದ ಮೇಲೆ ನಾವು ದೀಕ್ಷಾಸ್ನಾನ ತಗೊಂಡು ಚರ್ಚ್ ಒಳಗಡೆ ಎಂಟ್ರ್ ಆಗ್ತೀವಿ, ಪಾಪದಿಂದ ಅರಿಕೆ ಮಾಡಿ ಬಿಟ್ಟು ಬಿಡ್ತೀವಿ. ಬಿಟ್ಟು ಹೊರಗಡೆ ಬ ದೇವ್ರ ಕಡೆಗೆ ಬಂದ ಮೇಲೆ ನಾವು ಲೋಕದ ಮೇಲೆ ಮೋಹಗಳಲ್ಲಿರ್ತೀವಿ. ಬರೀ ಲೋಕದ ವಿಷ ಲೋಕದ ಮೇಲೆ ಆಸೆ ಪಾಸೆಗಳು ಹೆಚ್ಚಾಗಿರುತ್ತೆ. ನಮಗೆ ಬೇರೆಯವ್ರನ್ನ ಹೋಲಿಸ್ಕೊಂಡು ಮನೆ ಚೆನ್ನಾಗಿರಬೇಕು, ಕಾರ್ ಬೇಕು, ಸ್ಕೂಟ್ರ್ ಬೇಕು, ಒಳ್ಳೆ ಕೆಲಸ ಬೇಕು, ಅದೆಲ್ಲ ಬೇಡ ಅಂತ ಹೇಳ್ತಿಲ್ಲ. ಅದು ದೇವರೇ ಉಚಿತವಾಗಿ ಕೊಡುವಂಥದ್ದು. ಅದನ್ನು ಕೇಳಿ ಇದ್ದರೆ ಮಾತ್ರ ಕೊಡ್ತಾರಂತಲ್ಲ, ಕೇಳದೇ ಇದ್ರೂ ಅದು ಆಟೋಮೆಟಿಕ್ಕಾಗಿ ನಡೆಯುವಂಥದ್ದು. ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿಯಾಗಿ ಅವರಿಗೆ ಸ್ಕೂಲು ಎಜುಕೇಷನ್ ಕೊಡಬೇಕು, ಅವರಿಗೆ ಬಟ್ಟೆ ಕೊಡಬೇಕು, ಸಮಯಕ್ಕೆ ಊಟ ಕೊಡಬೇಕಂತ ಹಂಬಲಿಸ್ತೀವೋ, ಅದಕ್ಕಿಂತ ಎರಡರ ಫಸ್ಟು ತಂದೆ ತಾಯಿ ತನ್ನ ಮಗನನ್ನು ಮರೆತರು ನಾನು ಮರೋದಿಲ್ಲ ಅಂತಾರೆ. ಅಂದರೆ ಎತ್ತ ತಾಯಿ ಹೆಂಗೆ ಮರೆಯೋಕ್ಕಾಗುತ್ತೆ, ಆದರೂ ನಾನು ಮರೆಯೋದಿಲ್ಲ ಅಂತ. ನಿದ್ದೆ ಮಾಡಿದಾಗಲೂ ಒಂದು ಸಮಯ ಅವರು ಮರ್ತೋಗ್ತಾರೆ, ಏನು ನಡೀತಿದೆ ಏನಂತ ಎಚ್ಚರ ಆದಾಗಲೇ ಗೊತ್ತಾಗುತ್ತೆ. ಆದರೆ ದೇವರು ನಿದ್ರೆ ಹೋಗದ ಹಾಗೆ ಯಾವಾಗಲೂ ಕಣ್ಮಣಿಯಾಗಿ ಕಾಪಾಡೋರು. ತಾಯಿ ಪ್ರೀತಿಗಿನ್ನ ದೊಡ್ಡ ಪ್ರೀತಿ ಅಂತ ಹೇಳ್ತಾರೆ. ಅಷ್ಟು ದೊಡ್ಡ ಪ್ರೀತಿ ಇರುವ ದೇವರು, ದೇವರು ತನ್ನನ್ನೇ ಕೊಟ್ಟವರು ಇನ್ನು ಲೋಕಕ್ಕೆ ಬೇಕಾಗಿರೋ ಅವಶ್ಯಕತೆಯನ್ನು ಕೊಡದೇ ಇರ್ತಾರ. ಆದರೆ ದೇವರು ನಮಗೆ ಮಾಡಬೇಕಾಗಿರೋ ಕಾರ್ಯ ಏನಂತ ಹೇಳಿದ್ರೆ, ನಾವು ಬೈಬಲಲ್ಲಿ ಲೋಕದಲ್ಲಿರ್ತೀವಿ, ಆ ರಕ್ಷಣೆ ಹೊಂದಿ ದೇವರು ನಮ್ಮನ್ನು ಅವರ ಮಗನಾಗಿ ಅವರ ಕೃಪೆಯಲ್ಲಿ ಅವರ ಪರಿಶುದ್ಧಾತ್ಮ ಅಭಿಷೇಕ ಹೊಂದಿ ಅವನ ನಮ್ಮ ಲೋಕದಿಂದ ಬೇರ್ಪಡಿಸಿದಾಗ ಈ ಲೋಕಕ್ಕೆ ನಾವು ಸತ್ತೋಗ್ತಾ ಇದ್ದೀವಿ. ಇಲ್ಲೇ ಇರ್ತಿದ್ದೆ ನಾ ಲೋಕಕ್ಕೆ ಸತ್ತೋದ ಮೇಲೆ ಲೋಕದ ಮೇಲೆ ಮೋಹಗಳು, ಲೋಕದ ಮೇಲೆ ಆಸೆ ಪಾಸೆಗಳನ್ನ ಬಿಟ್ಟು ಪರಲೋಕ ರಾಜ್ಯದ ಮೇಲೆ ನಮಗೆ ಹೆಚ್ಚಾದ ಒಂದು ದಾಹಗಳು ಹುಟ್ಟಬೇಕು. ಇಲ್ಲಿ ಬೈಬಲ್ ಏನು ಹೇಳುತ್ತೆ? ಮೇಲೂರುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧಗಳ ಮೇಲೆ ಇಡಬೇಡಿರಿ, ಯಾಕಂದರೆ ನೀವು ಸತ್ತಿರಲ್ಲ. ನಾವು ಪಾಪಕ್ಕೆ ಸತ್ತೋಗಿ ದೇವರ ಮಗನಾದ ಮೇಲೆ ಪರಲೋಕದ ಮೇಲೇ ನಾವು ಮೇಲಿರುವುಗಳ ಮೇಲೇ ನಾವು ಮನಸ್ಸಿಡಬೇಕು. ಭೂ ಸಂಬಂಧಗಳ ಮೇಲೆ ನಾವು ಮನಸ್ಸು ಇಡಬಾರದು. ನಮ್ಮ ಮನಸ್ಸು ಯಾವುದ್ರ ಮೇಲಿದೆ? ವಾಕ್ಯ ಹೇಳುತ್ತದೆ, ಪರಲೋಕದಲ್ಲಿ ನಮಗೆ ಸಿಗುವ ಬಹುಮಾನಕ್ಕಾಗಿ ನಾವು ಈ ಲೋಕದಲ್ಲಿ ಎಷ್ಟೇ ಕಷ್ಟಗಳು ಹೋರಾಟಗಳು ಬಂದರೂ ಕೂಡ ಅದನ್ನು ನಾವು ಸಹಿಸಿಕೊಂಡು ಪರಲೋಕದಲ್ಲಿ ಸಿಗುವ ಮಹಿಮೆಗೋಸ್ಕರ ನಾವು ಯಾವಾಗಲೂ ಪ್ರಯಾಸ ಪಡುವರಾಗಿರಬೇಕು. ಅಲ್ಲಿ ದೊಡ್ಡ ಬಹುಮಾನ ನಮಗಿಟ್ಟಿದೆ. ಈ ಲೋಕದ ಕಷ್ಟಗಳಾಗಲಿ, ಬಾಧೆ ಆಗಲಿ, ಹಿಂಸೆ ಆಗಲಿ, ಏನೇ ಬಂದರೂ ಕೂಡ ಅದು ದೇವರಿಗೋಸ್ಕರ ಸಹಿಸಿಕೊಂಡು ಆತ್ಮೀಯ ಹೋರಾಟದಲ್ಲಿ ಸೈತಾನನ್ನು ನಮ್ಮ ಮೈಂಡಲ್ಲಿ ಹೃದಯದಲ್ಲಿ ಎಂಟ್ರ್ ಮಾಡ್ದಾಗೆ ದಿನೇ ದಿನೇ ಅವನನ್ನು ಜಯಿಸ್ತಾ ಆ ಪರಲೋಕ ರಾಜ್ಯಕ್ಕೆ ನಮ್ಮ ಕುಟುಂಬಗಳನ್ನು ಸಿದ್ಧ ಮಾಡೋದು, ನಮಗೆ ಕೊಟ್ಟಿರುವ ಅಕ್ಕದ ಪಕ್ಕದಲ್ಲಿರೋರಿಗೆ, ನೆಂಟರುಗಳಿಗೆ, ಕೆಲಸ ಮಾಡೋ ಜಾಗದಲ್ಲಿ ಸಾಕ್ಷಿಯಾಗಿ ಅವರ ಆತ್ಮಗಳನ್ನ ಆದಾಯ ಮಾಡುವ, ಅವರಿಗೋಸ್ಕರ ಪ್ರಾರ್ಥನೆ ಮಾಡುವ ಆತ್ಮ ಭಾರವುಳ್ಳವರಾಗಿ ನಾವು ಸತ್ತ ಮೇಲೆ ಫಲಾನ ಅಮ್ಮ, ಫಲಾನ ತಾಯಿ, ಫಲಾನ ಅಪ್ಪ ಅವರಿಂದಲೇ ನಾನು ದೇವ್ರ ನಂಬ್ಕೊಂಡೆ, ಇಲ್ದಿದ್ರೆ ನಾನು ಪಾತಾಳಕ್ಕೆ ಹೋಗ್ತಿದ್ದೆ, ನರಕಕ್ಕೆ ಹೋಗ್ತಿದ್ದೆ, ಅವರಿಂದನೇ ನಾನು ದೇವ್ರನ್ನ ನಂಬ್ಕೊಂಡೆ. ನಾವು ಸತ್ತೋದ ಮೇಲೆ ಅವರಿಂದನೇ ನಾವು ನಮ್ಮ ಹೆಸರು ಅಳಿದು ಹೋಗೋದಿಲ್ಲ. ಈಗಲೂ ಕೂಡ ಬೈಬಲಲ್ಲಿ ಇರುವಂಥದ್ದನ್ನೆಲ್ಲ ಮಕ್ಕಳನ್ನು ನಾವು ಧ್ಯಾನಿಸ್ತಾ ಇರ್ತೀವಿ. ಒಳ್ಳೇದು ಮಾಡಿದವ್ರನ್ನ, ಕೆಟ್ಟದ್ದು ಮಾಡಿದವ್ರನ್ನ ಮಾಡಬಾರ್ದಂತ ನೆನೆಸ್ತೀವಿ. ಆ ಶಾಪ ಪಾಪಗಳು ಹೆಂಗೆ ಅವ್ರನ್ನ ವೆಂಬಡಿಸ್ತಂತೆಲ್ಲ ನೋಡಿದ್ದೀವಿ. ನಾವು ಸತ್ತೋದ ಮೇಲೆ ನಮ್ಮ ಶಾಪ ಪಾಪಗಳು ನಮ್ಮನ್ನು ವೆಂಬಡಿಸಿದ ಹಾಗೆ ಸತ್ತೋದ ಮೇಲೆ ನಮ್ಮ ಮಧ್ಯದಲ್ಲಿ ಬಂದು ಕಣ್ಣೀರು ಬಿಟ್ಟು ನಮ್ಮ ಒಂದು ಸಂತತಿಗಳನ್ನು, ಒಂದು ಗುಂಪನ್ನು ದೇವ್ರ ಕಡೆಗೆ ನಡೆಸಬೇಕು ಆತ್ಮ ಭಾರದಿಂದ. ಅದೇ ನಾವು ಪರಲೋಕ ರಾಜ್ಯಕ್ಕೆ ಹೋಗೋದು, ಮೇಲಾಗುಗಳ ಮೇಲೆ ಮನಸ್ಸಿಡೋದು, ಕುಟುಂಬವನ್ನು ಸಿದ್ಧ ಮಾಡೋದು, ಇನ್ನು ನಮ್ಮ ಸಮಾಜದಲ್ಲಿ ಇರುವವ್ರನ್ನ ಪರಲೋಕ ರಾಜ್ಯಕ್ಕೆ ಒಬ್ಬರೇ ಕುಟುಂಬವಾಗಿ ನಾವು ಮಾತ್ರ ಹೋಗದೆ, ಕುಟುಂಬ ಮಾತ್ರ ಹೋಗದ ಹಾಗೆ, ಸ್ವಾರ್ಥ ಇಲ್ಲದ ಹಾಗೆ ಇನ್ನೂ ಜನಗಳನ್ನ ಪರಲೋಕ ರಾಜ್ಯಕ್ಕೆ ನಡೆಸೋದಕ್ಕೆ ನಮ್ಮನ್ನು ನಾವೇ ಸಿದ್ಧ ಮಾಡಿಕೊಳ್ಬೇಕು.
ದೇವರಿಗೆ ಸ್ತೋತ್ರ. ನಾವು ಲೋಕಕ್ಕೆ ಸತ್ತು ಹೋಗ್ಬಿಡಬೇಕು. ಲೋಕದಲ್ಲಿ ಇರ್ತೀವಿ, ಅದರ ಮೇಲೆ ಮನಸ್ಸಿಡದೆ ಆತ್ಮಿಕತೆಯಲ್ಲಿ ಮನಸ್ಸಿಟ್ಟಾಗ ಲೋಕದ ಅವಶ್ಯಕತೆಗಳನ್ನು ಅವರು ಕೊಡ್ತಾರೆ. ಆದರೆ ನಾವು ಇದ್ರ ಮೇಲೆ ಭಾರ ಹೆಚ್ಚಾಗುತ್ತೆ, ಆತ್ಮಿಕತೆ ಮೇಲೆ ಭಾರ ಇಲ್ಲ, ದೇವ್ರು ಕೊಟ್ಟಿರುವ ಕೆಲಸಗಳು ಮಾಡೋದಿಲ್ಲ, ಆ ದೇವರ ಚಿತ್ತ ನೆರವೇರಿಸೋದಿಲ್ಲ, ಆ ನಮ್ಮ ನಾವು ಬಂದು ದೇವರ ಹಾಗೆ ಮಾರ್ಪಡೋದಿಲ್ಲ. ದೇವರ ಸ್ವಭಾವದಲ್ಲಿ ನಾವಿತ್ತು ಅವರು ಕೊಟ್ಟಿರುವ ಒಂದು ವಿಶೇಷವಾದ ಪರಲೋಕ ರಾಜ್ಯ ನಮಗೋಸ್ಕರ ಇಟ್ಟಿದ್ದಾರೆ ನಿತ್ಯ. ಅಲ್ಲಿ ಹೋಗ್ಬೇಕನ್ನುವ ಆಸೆಕಿನ ಈ ಲೋಕದ ಮೇಲೆ ಆಸೆ ಇರೋರು ಮರಣ ಹೊಂದಬಾರದು, ಇನ್ನೂ ಇರಬೇಕು ಅನ್ನುವ ಆಸೆ ಬರುತ್ತೆ. ಪರಲೋಕ ರಾಜ್ಯಕ್ಕೆ ದೇವ್ರು ನಂಬ್ಕೊಂಡ ಮೇಲೆ ಹೋಗೋಕ್ಕೆ ಇಷ್ಟ ಆಗುತ್ತೆ, ಯಾಕಂದರೆ ಇಲ್ಲಿ ಬರುವ ಉಪದ್ರವಗಳಿಗಿನ್ನ ಅಲ್ಲಿ ಹೋಗಿ ಇರ್ಬೋದು ಅಂತ. ಆದರೆ ದೇವರು ಸ್ವಲ್ಪ ದಿನ ಇಲ್ಲಿ ಕೆಲಸ ಅವರ ಚಿತ್ತ ನೆರವೇರೋದಕ್ಕೋಸ್ಕರ ಇಟ್ಟಿದ್ದಾರೆ, ಅದನ್ನು ಪೂರ್ತಿ ಮಾಡಬೇಕು. ಇವಾಗ ನಿನ್ನೆ ಮೂರು ಜುಲೈ ಅಲ್ಲಿ ಪ್ರತಿ ವರ್ಷ ಮೂರನೇ ಜುಲೈಯಲ್ಲಿ ಕ್ರಿಶ್ಚಿಯನ್ಸ್ ಡೇ ಅಂಥೇಳಿ ಇಂಡಿಯಾದಲ್ಲಿ ಆಚರಿಸಲು ಇಟ್ಟಿದ್ದಾರೆ. ಕಾರಣ ಏನಂದರೆ, ಯೇಸು ಸ್ವಾಮಿ ಜೊತೆಯಲ್ಲಿದ್ದ ಥೋಮ ಹನ್ನೆರಡು ಜನದಲ್ಲಿ ಒಬ್ಬರು ಇಂಡಿಯಾದಲ್ಲಿ ಬಂದು ಐವತ್ತೆರಡನೇ ಶತಮಾನದಲ್ಲಿ ಬಂದು ಪ್ರಾಣತ್ಯಾಗ ಮಾಡಿದ್ದಾರೆ. ಆವಾಗಿನ್ನೂ ಪ್ರಕಟಣೆಯೇ ಬರೆದಿಲ್ಲ. ಯೆಹೋವ ಯೆಹೋವ ಯೇಸು ಸ್ವಾಮಿ ಶಿಷ್ಯರು ಪರಲೋಕ ರಾಜ್ಯಕ್ಕೆ ಹೋಗಿ ಆ ಒಂದು ಮಹಿಮೆಯ ಪರಲೋಕ ರಾಜ್ಯದ ಪ್ರಕಟಣೆಯನ್ನು ತಂದು ಬೈಬಲ್ ಆಗಿ ಸಿದ್ಧ ಮಾಡಿಲ್ಲ. ಅಷ್ಟರೊಳಗೆ ಅವರು ಬಂದು ಹಳೆ ಒಡಂಬಡಿಕೆ ಹಾಗೇನೆ ಒಂದು ದೇವಸ್ಥಾನ ಕೇರಳದಲ್ಲಿ ಕಟ್ಟಿದ್ದಾರೆ. ಕೇರಳದಲ್ಲಿ ಕಾಲಿಟ್ಟರು, ಚೆನ್ನೈಯಲ್ಲಿ ಪ್ರಾಣತ್ಯಾಗ ಮಾಡಿದ್ರು. ಅವರು ಮೇಲಿರುಗಳನ್ನು ಹುಡುಕಿ ಬಂದರು. ಆರು ತಿಂಗಳು ಪ್ರಯಾಣ ಮಾಡಿ ಅವರು ತನ್ನ ಜೀವನವನ್ನು ಉಡು ಮುಡುಪಾಗಿಟ್ಟರು. ನಾವು ಮೇಲಿರುವುಗಳನ್ನು ಹುಡುಕಬೇಕೇ ಹೊರತು ಭೂ ಸಂಬಂಧವಾದದ್ದಲ್ಲ. ಅದು ದೇವರೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ದೇವರ ಆಶೀರ್ವಾದ ಐಶ್ವರ್ಯವನ್ನು ಕೊಡುತ್ತದೆ. ಅದು ಲೋಕದ ದೇವರ ಆಶೀರ್ವಾದ. ಆಶೀರ್ವಾದಕ್ಕೆ ಪಾತ್ರರಾಗಬೇಕಂದ್ರೆ ನಾವು ಪಾಪವನ್ನು ದಿಂದ ಪೂರ್ತಿ ಬಿಡುಗಡೆಯಾಗಿ ಕೃಪೆ ಮೇಲೆ ಕೃಪೆಯಲ್ಲಿ ಬೆಳಿಬೇಕು. ಮಹಿಮೆಯಲ್ಲಿ, ಪರಿಶುದ್ಧತೆಯಲ್ಲಿ, ವಿಶ್ವಾಸದಲ್ಲಿ ಬೆಳೀತಾ ಇರಬೇಕಾದ್ರೆ ಆ ದೇವರು ನಮ್ಮ ಮೇಲಿಟ್ಟಿರೋ ಉದ್ದೇಶ ಚಿತ್ತವನ್ನು ನೆರವೇರಿಸ್ತಾರೆ. ಇಲ್ಲಿ ಕೊಲೊಸ್ಸೆಯರ್ ಮೂರು ಒಂದರಲ್ಲಿ ಕೂಡ, ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರೋದ್ರಿಂದ ಮೇಲೂರುಗಳನ್ನು ಹುಡುಕಿರಿ. ನಾವು ಸತ್ತಿ ದೇವರ ನಾವು ಸತ್ತೋಗಿದ್ದೀವಿ, ಆದರೆ ದೇವರು ಚಿತ್ತವನ್ನು ಮಾಡೋದಕ್ಕೆ ಬದುಕಿದ್ದೀವಿ. ಬೈಬಲ್ ಹೇಳುತ್ತೆ ಪ್ರಕಟಣೆಯಲ್ಲಿ, ಜೀವಿಸುವನೊಂದು ಹೆಸರಿದ್ದು ಸತ್ತವನಾಗಿದ್ದೀ ಅಂತ. ಆದ್ದರಿಂದ ನಾವು ಬಿಡುಗಡೆ ಹೊಂದಿದ್ದೀವಿ, ನಾವು ಸತ್ತಿಲ್ಲ, ಈಗ ಜೀವಿಸ್ತಿದ್ದೀವಿ. ಅಂದರೆ ಪಾಪದಲ್ಲಿ ಇರುವವರು ಪ್ರತಿಯೊಬ್ಬರು ವೇದನೆಗಳಿಂದ ಸತ್ತೋಗಿದ್ದಾರೆ. ಆತ್ಮ ಸತ್ತೋಗಿದೆ, ಮನುಷ್ಯ ಜೀವಂತವಾಗಿದ್ದಾನೆ, ಶರೀರ ಜೀವಂತವಾಗಿದೆ, ಆತ್ಮ ಸತ್ತೋಗಿದೆ. ಈಗ ಆತ್ಮ ಬದುಕಿದೆ, ಶರೀರವನ್ನು ಸಾಯಿಸ್ತಾ ಇದ್ದೀವಿ. ಆ ಪಾಪ ಮೋಹಗಳಲ್ಲಿ ಅದನ್ನು ಆಡಂಬರಕ್ಕೆ ಒಪ್ಪಿಸಿಕೊಡೋದಾಗಿ ಆತ್ಮ ಪರಲೋಕ ರಾಜ್ಯದಲ್ಲಿ ನಿಲ್ಲಬೇಕಾಗಿದೆ. ಶರೀರ ಮಣ್ಣಿಂದ ಬಂದಿದ್ದು ಮಣ್ಣಿಗೆ ಹೋಗಬೇಕಾಗಿದೆ. ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನರೂಢನಾಗಿದ್ದಾನೆ. ದೇವರು ಬಂದು ಯಾವ ರೀತಿ ಈ ಲೋಕ ಸಂಬಂಧಗಳನ್ನು ಜಯಿಸಿದ್ರು, ಅವರು ಉಪವಾಸ ಇದ್ದರು, ಸೈತಾನ್ ಶೋಧನೆಯನ್ನು ಜಯಿಸಿದರು, ಸಮುದ್ರ ಮೇಲೆ ಸಮುದ್ರವನ್ನು ಗದರಿಸಿ ಅದನ್ನು ಈ ಈ ಲೋಕ್ ಈ ಈ ಎನ್ವೈರ್ನಮೆಂಟನ್ನು ತನ್ನ ಹತೋಟಿಗೆ ತೆಗೆದುಕೊಂಡರು. ಅದು ಮಾತ್ರವಲ್ಲದಾಗೆ ಅವರು ಒಂದೊಂದಾಗಿ ಜಯಿಸ್ಕೊಂತ ಬರ್ತಾರೆ. ಸೈತಾನನ್ನು ಜಯಿಸಿದ್ರು, ಮರಣವನ್ನು ಲಾಜರನಿಂದ ಎಷ್ಟೋ ಜನ ಸತ್ತರನ್ನು ಎದುರಿಸಿದ್ರು, ವ್ಯಾಧಿಗಳು ಶಾಪವನ್ನು ಜಯಿಸಿದ್ರು. ಅವರು ದಿನಾಲು ದೇವರ ಐಕ್ಯತೆಯಲ್ಲಿದ್ದರು. ಈ ರೀತಿಯಾಗಿ ಅವರು ಜಯ ಹೊಂದಿ ಜಯವನ್ನು ನಮಗಿಟ್ಟು ಹೋಗಿದ್ದಾರೆ. ಇಲ್ಲಿ ನಾವು ಸ್ಪಷ್ಟವಾಗಿ ನೋಡ್ಬೋದು, ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ದೇವರಲ್ಲಿ ಮರೆಯಾಗಿಟ್ಟಿದೆ. ನಮಗೆ ಜೀವವಾಗಿರುವ ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನೀವು ಸಹ ಆತನ ಜೊತೆಯಲ್ಲಿ ಪ್ರಭಾವದಿಂದ ಕೂಡಿದವರಾಗಿ ಪ್ರತ್ಯಕ್ಷರಾಗುವಿರಿ. ದೇವರು ಇದನ್ನೆಲ್ಲ ಜಯಿಸಿ ಪರಲೋಕದಲ್ಲಿ ಪಿತಾ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ, ಎಲ್ಲವನ್ನು ದೇವರಿಗೆ ಅಧೀನ ಮಾಡಿದ್ದಾರೆ ಪಿತಾ ಯೇಸು ಸ್ವಾಮಿಗೆ. ಅವರು ಮತ್ತೆ ಪ್ರತ್ಯಕ್ಷನಾದಾಗ ನಮ್ಮನ್ನು ಅವ್ರ ಜೊತೆಯಲ್ಲಿ ಹೋಗಿ ಇಟ್ಕೊಂತಾರಂತೆ. ಅದಕ್ಕಾಗಿ ನಾವು ಮೇಲಿರೋಗಳನ್ನ ಹುಡುಕಬೇಕೇ ಹೊರತು ಭೂ ಸಂಬಂಧವಾದದ್ದಲ್ಲ. ಅದು ಬೇಕು ಇದು ಬೇಕು ಅನ್ನೋದಲ್ಲ. ಒಂದು ಮೆಸೇಜ್ ನಾನು ಆಲ್ರೆಡಿ ಕೊಟ್ಟಿದ್ದೆ. ದೇವರು ನನ್ನ ಹೃದಯದಲ್ಲಿ ಮಾತಾಡಿದ್ದು, ನಮ್ಮಲ್ಲಿರುವ ಕೊರತೆಗಳಿಗಾಗಿ ನಾವು ಪ್ರಾರ್ಥನೆ ಮಾಡಿದ್ರೆ ಸಾಕು, ಸಮಸ್ಯೆ ಬಗೆಹರಿತದೆ. ಆದರೆ ಎಷ್ಟೋ ವರ್ಷಗಳಾದ್ರೂ ನಮ್ಮನ್ನ ಜೀವನ ಪೂರ್ತಿ ಸಮಸ್ಯೆಗಳು ಇದು ಬಂದಿದೆ, ವ್ಯಾಧಿಗಳಿದೆ, ದುಡ್ಡಿನ ಸಮಸ್ಯೆ ಬಗೆಹರಿಬೇಕಂತ ಪ್ರಾರ್ಥನೆ ಮಾಡ್ತೀವಿ ಹೊರತು ನಮ್ಮಲ್ಲಿ ದೇವರಿಗೆ ಇಷ್ಟವಿಲ್ಲದ ಸ್ವಭಾವಗಳು ನಮ್ಮಲ್ಲಿ ಇರ್ತವೆ. ಭಯಗಳು, ವೇದನೆಗಳು, ಕೋಪಗಳು, ಆವೇಶಗಳು, ಈಗೋ ಪ್ರಾಬ್ಲಮ್ಮು, ಇವಿಂದ ನಾವು ಬಿಡುಗಡೆ ಹೊಂದೋದಿಲ್ಲ. ಇನ್ನು ಹೆಚ್ಚಾದ ಕಾರ್ಯಗಳನ್ನು ಇದರಿಂದ ಬಿಡುಗಡೆ ಹೊಂದಿದ್ರೇ ಸಾಕು, ಸಮಸ್ಯೆ ಆಟೋಮೆಟಿಕ್ ಆಗಿ ಹೋಗುತ್ತೆ. ನಮ್ಮಲ್ಲಿ ಈಗೋ ಬರಬಾರ್ದಂತಲೇ ನಮ್ಮಲ್ಲಿ ಈ ಹೆಮ್ಮೆಗಳು, ಅಹಂಕಾರಗಳು, ಹಣ ಬಂದಾಗ ತನ್ನ ದೇವ್ರನ್ನ ಬಿಟ್ಟು ತನ್ನ ಸ್ವಂತವಾಗಿ ತೀರ್ಮಾನ ತೆಗೆಯುವಂಥದ್ದು, ಈ ರೀತಿ ಪಾಪದ ಊಬಿಯಲ್ಲಿ ನಾವು ಇದ್ದಾಗ, ಈ ಪಾಪ ಕಾರ್ಯಕ್ರಮಗಳಲ್ಲಿ ನಾವು ಮುಳುಗಿದಾಗ ದೇವ್ರೇನು ಮಾಡ್ತಾರೆ, ನನ್ನ ತನ್ನನ್ನು ದೇವರು ನಮ್ಮನ್ನು ಅಡಗಿಸಿದ್ದಕ್ಕೋಸ್ಕರ ತನ್ನನ್ನು ದೇವರು ಬಂದು ನಮಗೆ ಆ ಮುಳ್ಳನ್ನು ಇಡ್ತಾರೆ, ರೋಗವನ್ನು ಇಡ್ತಾರೆ. ಈಗ ಬರಬಾರ್ದು, ಆವಾಗಲಾದರೂ ದೇವರನ್ನ ನೆನೆಸಲಿ, ನನ್ನ ಕೃಪೆ ಸಾಕಂತಾರೆ. ಮೂರು ಸಲ ತೆಗಿ ಅಂತ ಹೇಳಿದ್ರು ಇಲ್ಲ. ಯಾಕಂತ ಹೇಳಿದ್ರೆ ನಾವು ಇನ್ನೂ ದೇವರಲ್ಲಿ ಬೆಳೆಯೋದಿಕ್ಕೆ. ಆದರೆ ಕೊರತೆಗಳಿಗೋಸ್ಕರ ಪ್ರಾರ್ಥನೆ ಮಾಡಿ ನಮ್ಮ ಸಮಸ್ಯೆಗಳಿಗಾಗಿ, ನಮ್ಮಲ್ಲಿರುವ ಸಮಸ್ಯೆಗಳಿಗಾಗಿಕ್ಕಿಂತ ಇದೇ ಮೇಲಾರದುಗಳನ್ನು ಹುಡುಕೋದು. ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮೇಲಿರುವುಗಳನ್ನು ಹುಡುಕಬೇಕಂದ್ರೆ ಆತ್ಮಿಕತೆಗಾಗಿ, ಪರಲೋಕ ನಿತ್ಯ ರಾಜ್ಯಕ್ಕಾಗಿ ನಾವು ಸಿದ್ಧರಾಗೋದು, ಕುಟುಂಬವನ್ನು ಸಿದ್ಧ ಮಾಡೋದು, ನಮಗೆ ಕೊಟ್ಟಿರುವ ಕಾರ್ಯಗಳನ್ನು ಏರ್ಪಡಿಸೋದು, ಈ ರೀತಿಯಲ್ಲಿ ನಾವು ಹುಡುಕ ನಿನ್ನನ್ನು ಹುಡುಕುವಂತೆ ಕೃಪೆ ಮಾಡಿರಿ. ಆಶೀರ್ವದಿಸ್ರಿ, ಮಹಿಮೆ ಹೊಂದ್ರಿ, ಘನ ಹೊಂದ್ರಿ. ಏಸಯ್ಯ, ನಾವು ಮೇಲಿರೋಗಳನ್ನ ಹುಡುಕೋದು ಬಿಟ್ಟು ಭೂ ಸಂಬಂಧವಾದಕ್ಕಾಗಿ ನಿನ್ನನ್ನು ಸರ್ವೆಂಟಾಗಿ ಮಾಡಿಕೊಂಡು ಅದು ಬೇಕು ಇದು ಬೇಕಂತ ಹೊರ್ತೀವಿ. ತಕ್ಕ ಸಮಯದಲ್ಲಿ ನೀವು ಕೊಡುವ ದೇವರು. ಆದರೆ ಅಪ್ಪ, ಯಾವ ಒಂದೊಂದು ಒಂದು ದಿನದಲ್ಲೂ ಕೊಡ್ತೀರಾ, ಎರಡು ದಿನದಲ್ಲೂ ಒಂದೊಂದು ನಿಮ್ಮ ಟೈಮಿಗೆ ಯಾವ ಟೈಮಿಗೆ ಕೊಡಬೇಕಂತ ನಿನ್ನ ಸೃಷ್ಟಿಕರ್ತನ ತಿಳಿದಿರೋದ್ರಿಂದ ಕೊಡ್ತೀರಾ. ಆ ಥರದಿಂದ ನಾವು ಆಗಲೇಬೇಕಂತ ಹಠ ಹಿಡಿತೀವಿ, ಆಗಲಿಲ್ಲ ಅಂದರೆ ನಿಮ್ಮನ್ನು ಬಿಡ್ತೀವಿ. ಆದರೆ ನಷ್ಟ ನಮಗೆ, ನಿಮಗೆಲ್ಲ. ನಮ್ಮ ಆತ್ಮಗಳು ಬಲಹೊಂದಿ ದೇವರ ರಾಜ್ಯಕ್ಕಾಗಿ ತೌಕ ಪಡುವಂತೆ, ನಿನ್ನ ಚಿತ್ತ ಮಾಡುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.